Pavagada ಪಟ್ಟಣದ ಕಣಿವೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವೈಷ್ಣವ ನರಸಿಂಹ ಜಯಂತಿಯನ್ನು ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ವಾತಿ ನಕ್ಷತ್ರಯುಕ್ತ ಚತುರ್ದಶಿ ಬುಧವಾರದಂದು ನಡೆಸಲಾಗುತ್ತಿದೆ. ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಬೆಳಗ್ಗೆ ಹತ್ತರಿಂದ ಪೂಜೆ, ಪಂಚಾಮೃತ ಅಭಿಷೇಕ, ವೇದ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣ, ನರಸಿಂಹ ಹೋಮ ಹಾಗೂ ದೇವರ ನಾಮ ಹೋಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಮಧ್ಯಾಹ್ನ ಹನ್ನೆರಡು ನಲವತ್ತಕ್ಕೆ ಮಂತ್ರಪುಷ್ಪ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗಿಸಲಾಗಿದೆ. ಇನ್ನು ಈ ಒಂದು ಸ್ವಾತಿ ನಕ್ಷತ್ರದಂದು ನೃಸಿಂಹ ಜಯಂತಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಕಣಿವೆ ಲಕ್ಷ್ಮೀ ನರಸಿಂಹಸ್ವಾಮಿ ಸೇವಾ ಸಮಿತಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದೇ ವೇಳೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ನರಸಿಂಹ ಗೋಪಾಲ್ ಅವರು PAVAGADA POWER NEWSಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ನಾಳೆ ಕಣಿವೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನರಸಿಂಹ ಜಯಂತಿ ಕಾರ್ಯಕ್ರಮ ಇದೆ.
ಹಾಂ, ಹೌದು.
ಆ, ಯಾವ ರೀತಿಯಾಗಿ ಕಾರ್ಯಕ್ರಮ, ಎಷ್ಟು ಗಂಟೆಗೆ ಎಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಪ್ರಾರಂಭ ಮಾಡ್ತೀರಂತ?
ಆ, ಇದು ಆ, ಮುಜರಾಯಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾಳೆ ವೈಷ್ಣವ ವೈಷ್ಣವ ನರಸಿಂಹ ಜಯಂತಿಯ ಪ್ರಯುಕ್ತವಾಗಿ ಬೆಳಿಗ್ಗೆ ಎಂಟೂವರೆಯಿಂದ ಅಭಿಷೇಕಗಳು ಆಗುತ್ತೆ.
ಹಾಂ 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 ಹಾಂ
ಅಭಿಷೇಕ
ಇನ್ನು ಇದೇ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ನೃಸಿಂಹ ಜಯಂತಿಯ ಬಗ್ಗೆ ಮಾಹಿತಿಯನ್ನು ನೀಡುತ್ತಿರುವಾಗ ನೃಸಿಂಹ ದೇವರು ಬಲಭಾಗದಲ್ಲಿ ಹೂವನ್ನು ಕರುಣಿಸುವ ದೃಶ್ಯ ತಾವು ಗಮನಿಸಬಹುದು. ನಾನಿದ್ದೇನೆ, ನಿಮಗೆ ಅಭಯಹಸ್ತ ನೀಡುತ್ತಿದ್ದೇನೆ ಎಂದು ದೇವರು
ಅಭಿಷೇಕ ಆದಮೇಲೆ ಹತ್ತು ಹತ್ತು ಕಾಲರಿಂದ ಹೋಮಗಳು
ಹಾಂ
ಬಲಭಾಗದಲ್ಲಿ ಹೂವನ್ನು
ಶುರುವಾಗುತ್ತೆ.
ಹಾಂ
ನರಸಿಂಹ ಹೋಮ ಶುರುವಾಗುತ್ತೆ,
ನೀಡುತ್ತಿರುವ ದೃಶ್ಯ ನೋಡಿ.
ಹಾಂ ಹಾಂ ಹಾಂ
ಸುದರ್ಶನ ಹೋಮ ಶುರುವಾಗುತ್ತೆ, ಮಹಾಗಣಪತಿ ಹೋಮ ಶುರುವಾಗುತ್ತೆ. ಆಮೇಲೆ ಆ ಪೂರ್ಣಾಹುತಿ ಬಂದು ಎರಡು ನಲ್ ಹನ್ನೆರಡು ನಲವತ್ತಿಗೆ ಇಟ್ಟಿದ್ದಾರೆ.
ಓಕೆ.
ಎಲ್ಲ ಆಗುವಷ್ಟರಲ್ಲಿ ಒಂದು ಗಂಟೆ ಆಗ್ಬೋದು ಅಂತ ಅನ್ಕೊತಾ ಇದ್ವಿ.
ಹಾಂ ಸ್ವಾಮಿ.
ನಾಳೆ ಭಕ್ತಾದಿಗಳಿಗೆಲ್ಲ ಅನ್ನಪ್ರಸಾದ ವಿನಿಯೋಗ ಇದೆ.
ಹಾಂ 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 ಹಾಂ
ದಯವಿಟ್ಟು ಎಲ್ಲ ಭಕ್ತಾದಿಗಳು ಆಗಮಿಸಬೇಕಾಗಿ ತಮ್ಮಲ್ಲಿ ಕಣಿವೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಮುಜರಾಯಿಯ ಮುಜರಾಯಿ ಇಲಾಖೆಯಿಂದ ತಮಗೆ ಆದರದ ಸುಸ್ವಾಗತವನ್ನು ಬಯಸ್ತೀವಿ.
ಹಾಂ ಹಾಂ ಹ್ಞೂ ತಮ್ಮ ಹೆಸರು ಸ್ವಾಮಿ, ತಾವು ಏನಾಗಿದ್ದೀರಾ ಇಲ್ಲಿ?
ನರ್ಸಿ ನಾನು ಈ ದೇವಸ್ಥಾನದ ಅರ್ಚಕ. ಇದು ವೈಖಾನಸ ಆಗಮದಲ್ಲಿ ಪೂಜೆ ನಡೆಯುವಂಥ ದೇವಸ್ಥಾನ.
ಹಾಂ ಹ್ಞೂ
ನನ್ನ ಹೆಸರು ನರಸಿಂಹ ಗೋಪಾಲ್ ಅಂತ.
ನಿಮ್ಮದು ಫೋನ್ ನಂಬರ್ ಏನಾದರೂ ಹೇಳಿ ಸ್ವಾಮಿ.
Nine double four nine two three zero two five one.
ಹಾಂ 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 Okay Swami, thank you.
Pavagada ಪಟ್ಟಣದ ಅಬ್ಬಂಡೆಯಲ್ಲಿರುವ ಕಾಳಿಕಾದೇವಿ ದೇವಸ್ಥಾನದ ಅಭಿವೃದ್ಧಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಒಂದು ಲಕ್ಷ ರೂಗಳ ಧನಸಹಾಯವನ್ನು ನೀಡಲಾಗಿದೆ. ಇತ್ತೀಚೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಲೂಕು ಸಂಯೋಜಕರಾದ ಮಹೇಶ್ ಅವರು ಕಾಳಿಕಾದೇವಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ನರೇಶ್ ಅವರಿಗೆ ಈ ಒಂದು ಒಂದು ಲಕ್ಷ ರೂಗಳ ಚೆಕ್ಕನ್ನು ಹಸ್ತಾಂತರಿಸಿದ್ದಾರೆ. ದೇವಸ್ಥಾನವು ದಿನೇ ದಿನೇ ಅಭಿವೃದ್ಧಿಯಾಗುತ್ತಿದ್ದು, ದೇವಸ್ಥಾನದ ಮುಂಭಾಗ ಬೃಹತ್ ಆಕಾರದ ಕಾಳಿಕಾ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ. ಇನ್ನು ಈ ಬಗ್ಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪೂಜ್ಯ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಗೆ ನರೇಶ್ ಸ್ವಾಮಿಯವರು ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ.
ಶ್ರೀ ಮಾತ್ರೇ ನಮಃ. ನಾನು ಶ್ರೀ ಕಾಳಿಕಾದೇವಿ ದೇವಸ್ಥಾನದ ಉಪಾಸಕರು ಮತ್ತು ಕಾಳಿಕಾದೇವಿ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳಿಂದ ಶ್ರೀ ಕಾಳಿಕಾದೇವಿ ದೇವಿ ಆರಾಧನೆ ಮಾಡ್ತಾ ದೇವಸ್ಥಾನದ ಪುರೋಗತಿ ಮತ್ತು ಅಭಿವೃದ್ಧಿಗೆ ಕಷ್ಟಪಡ್ತಾ ಇದ್ದೀನಿ, ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಾನು ಎಂದೂ ಯಾವತ್ತೂ ಯಾವ ಯಾರನ್ನೇ ಆಗಲಿ ನಾನು ಸಹಾಯವನ್ನು ಕೇಳಿರುವುದಿಲ್ಲ. ಆದರೆ ಮೊನ್ನೆ ನಾನು ಪರಮಪೂಜ್ಯ ಶ್ರೀ ಶ್ರೀ ವಿ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರನ್ನು ಭೇಟಿ ಮಾಡಿ ದೇವಸ್ಥಾನದ ಬಗ್ಗೆ ಫೈಲ್ ಕೊಟ್ಟು ದೇವಸ್ಥಾನದ ಬಗ್ಗೆ ಹೇಳಿದಾಗ ಅವ್ರು ನಮಗೆ ಆರ್ಥಿಕವಾಗಿ ಒಂದು ಲಕ್ಷ ರೂಪಾಯಿಗಳನ್ನು ಪ್ರಸಾದ ರೂಪದಲ್ಲಿ ನಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಮತ್ತು ಪುರೋಗತಿ ಆಗೋದಕ್ಕೆ ಸಹಾಯವನ್ನು ಮಾಡಿರ್ತಾರೆ. ಶ್ರೀ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ ಅನಂತ ಅನಂತ ಕೋಟಿ ನಮನಗಳನ್ನು ಸಮರ್ಪಿಸುತ್ತೇನೆ.
ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.